ಹೊಸಕೋಟೆ ತಾಲೂಕು ಚೊಕ್ಕಹಳ್ಳಿ ಪಿಳ್ಳಿಗುಂಪೆ ಕೈಗಾರಿಕಾ ಪ್ರದೇಶ ಫ್ಯಾಕ್ಟರಿ ಗೇಟ್ ಬಳಿ ಜೈ ಭಜರಂಗಿ ಆಟೋ ಚಾಲಕರ ಸಂಘ, ಕರ್ನಾಟಕ ಆಟೋ ಚಾಲಕರ ಸಂಘದ ವತಿಯಿಂದ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಹಾಗೂ ದಿವಂಗತ ಕರಾಟೆ ಕಿಂಗ್ ಶಂಕರ್ ನಾಗ್ ರವರ ಜನ್ಮ ದಿನಾಚರಣೆಯ ಪ್ರಯುಕ್ತ ತಾಯಿ ಕನ್ನಡಾಂಬೆಗೆ ವಿಶೇಷ ಪೂಜೆ, ಪುಷ್ಪ ನಮನ, ಹಾಗೆಯೇ ಕನ್ನಡ ಬಾವುಟದ ಧ್ವಜಾರೋಹಣ, ವೇದಿಕೆಯಲ್ಲಿ ಗಣ್ಯರಿಗೆ ಸನ್ಮಾನ ಮತ್ತು ಅನ್ನ ಸಂತರ್ಪಣೆಯ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ನೆರವೇರಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಬೆಂಗಳೂರು ಹಾಲು ಒಕ್ಕೂಟದ ನಿರ್ದೇಶಕರು ಆದಂತಹ ಎಲ್ಎನ್ಟಿ ಮಂಜುನಾಥ್, ಹಿರಿಯ ಮುಖಂಡರು, ಕನ್ನಡದ ಹೋರಾಟಗಾರರು, ಹೊಸಕೋಟೆ ಎಸ್ಎಫ್ಸಿಎಸ್ ಬ್ಯಾಂಕ್ ನಿರ್ದೇಶಕರು ದೊಡ್ಡ ಹುಲ್ಲೂರು ರಾಜಗೋಪಾಲ್ ರವರು, ಎಂ ರಾಜಣ್ಣರವರು, ಗ್ರಾಮ ಪಂಚಾಯಿತಿ ಸದಸ್ಯರು ಮಲ್ಲಿ ಮಾಕನಪುರ ತಮ್ಮಯ್ಯ ಗೌಡ, ಚೊಕ್ಕಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರು ಸಂಪಣ್ಣ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೆ ಹಾಲಿ ಸದಸ್ಯರು ಲಲಿತಾ ಮಹೇಶ್, ಶಂಕರಾಚಾರಿ, ಲಕ್ಷ್ಮೀಪತಿ ಕುಮಾರ್ ಮೂರ್ತಿ, ನಿವೃತ್ತಿ ಸೈನಿಕರು ಸುರೇಶ್, ಗಂಧರ್ವ ಆರ್ಕೆಸ್ಟ್ರಾ ಮಾಲೀಕರು ಕಲಾವಿದರು ಈರಣ್ಣ ಹಾಗೂ ಜೈ ಭಜರಂಗಿ ಆಟೋ ಚಾಲಕರ ಸಂಘ, ಕರ್ನಾಟಕ ಆಟೋ ಚಾಲಕರ ಸಂಘದ ವತಿಯಿಂದ ಎಲ್ಲ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ರು.
ವೀರಧೀರರಾಡಿದ ನಾಡು ನಿನ್ನದು, ಶಾಂತಿ ಮಂತ್ರ ಪಾಡಿದ ಬೀಡು ನಿನ್ನದು, ವರ ಸಾಧು ಸಂತರ ನೆಲೆ ನಿನ್ನದು, ಮಹಾಶಿಲ್ಪ.
ವೇದಿಕೆಯಲ್ಲಿ ಆಸೀನರಾದ ರಾಜಗೋಪಾಲ್ ಅಣ್ಣನವರೇ, ರಾಜಣ್ಣನವರೇ ಹಾಗೂ ಇತರೆ ಇತರೆ ಅಧ್ಯಕ್ಷರು, ಉಪಾಧ್ಯಕ್ಷರುಗಳೇ, ಇವತ್ತಿನ ದಿವಸ ಕನ್ನಡ ಅಂದರೆ ಉಳಿಬೇಕು ಅಂತೇಳಿ ನಮ್ಮ ಬಜರಂಗಿ ಆಟೋ ನಿಲ್ದಾಣದಿಂದ ಅದ್ದೂರಿಯಾಗಿ, ಸಿಂಪಲ್ ಆಗಾದರೂ ಅದ್ದೂರಿಯಾಗಿ ಚೆನ್ನಾಗಿ ಮಾಡಿದ್ದಾರೆ. ಅವರಿಗೆ ವೇದಿಕೆ ಪರವಾಗಿ ಶುಭ ಕೋರ್ತಾ ಇದ್ದೇವೆ. ಹಾಗೂ ಇವತ್ತು ಆಟೋ ನಿಲ್ಸ್ಕೊಂಡು ಇಲ್ಲಿ ಮಾಡ್ತಾ ಇದ್ದಾರೆ ಅಂದ್ರೆ ಒಂದು ಖುಷಿ ಇದೆ. ಹಿಂದೆ ಒಂದು 3-4 ವರ್ಷದಿಂದ ಅದ್ದೂರಿಯಾಗಿ ಮಾಡ್ತಾ ಇದ್ರು. ಇವತ್ತು ನಮ್ಮ ಅರ್ಶಿನ ಕುಂಕುಮ ಆ ರಾಜ್ಯೋತ್ಸವ ಇದಾವೆ, ಬಾವುಟಗಳೆಲ್ಲ ಹಾರಾಡ್ತಾ ಇದ್ದಾವೆ. ಅವನ್ನೆಲ್ಲ ನೋಡಿ ಇವತ್ತು ಗೇಟಲ್ಲಿ ಎಲ್ಲ ಸಂಭ್ರಮ ಆಚರಣೆ ಮಾಡ್ದಂಗೆ ಚೆನ್ನಾಗಿ ಕಾಣಿಸ್ತಾ ಇದೆ. ಇವತ್ತು ಏನ್ ಮಾಡ್ತಾ ಇದ್ದೀರಿ ನೀವೆಲ್ಲರಿಗೂ ದೇವರ ಆರೋಗ್ಯ ಬಗ್ಗೆ ಕೊಟ್ಟು ಕಾಪಾಡಲಿ ಎಂದು ರಾಜ್ಯೋತ್ಸವ ಪರವಾಗಿ ಶುಭ ಕೋರುತ್ತಿದ್ದೇವೆ.
ಮತ್ತು ಕನ್ನಡ ಉಳಿಸ್ಬೇಕು, ಬೆಳೆಸ್ಬೇಕು. ಕನ್ನಡ ಅಂದ್ರೆ ನಮ್ಮ ರಾಜ್ಯದಲ್ಲಿ ಹುಟ್ಟಿದವರು ಎಲ್ಲರೂ ಕನ್ನಡ ಮಾತಾಡಬೇಕು. ಆದ್ರಿಂದ ಕನ್ನಡ ಉಳಿಸ್ಬೇಕಾಗಿ ನವೆಂಬರ್ 1ನೇ ತಾರೀಕು ಬಂದಿದೆ. ಇದನ್ನು ಇವತ್ತು 9ನೇ ತಾರೀಕು ಮಾಡ್ತಾ ಇದ್ದಾರೆ. ಎಲ್ರಿಗೂ ಶುಭ ಆಗ್ಲಿ ಅಂತ ಹೇಳಿ ಕೋರ್ತಾ ಎರಡು ಭಾಷಣ ಮಾಡ್ತಾ ಇದ್ದೇನೆ.
70ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳೆಲ್ಲರಿಗೂ. ನನಗೊಂದು ಸಂತೋಷದ ವಿಚಾರ ಏನಂದರೆ, ನಮ್ಮ ಈ ಪಿಲ್ಗುಂಪೆ ಕೈಗಾರಿಕಾ ಪ್ರದೇಶದಲ್ಲಿ ಪ್ರತಿ ವರ್ಷ ಅದ್ಧೂರಿಯಾಗಿ ಕನ್ನಡ ರಾಜ್ಯೋತ್ಸವವನ್ನು ಮಾಡ್ತಾಯಿದ್ವಿ. ಒಂದು 4-5 ವರ್ಷದಿಂದ ಕನ್ನಡ ರಾಜ್ಯೋತ್ಸವ ಇಲ್ಲಿ ನಿಂತೋಗಿದೆ ಕಾರಣಾಂತರಗಳಿಂದ. ಈಗ ನಮ್ಮ ಬಜರಂಗಿ ಆಟೋ ಚಾಲಕರ ಸಂಘದವರು ಭಾಳ ವಿಜೃಂಭಣೆಯಿಂದ ಈ ಕನ್ನಡ ರಾಜ್ಯೋತ್ಸವವನ್ನು ಮಾಡಿದ್ದಾರೆ. ಅವರಿಗೆ ನಮ್ಮ ಕಡೆಯಿಂದ ಎಲ್ಲ ಒಳ್ಳೆಯ ಕೃತಜ್ಞತೆಗಳು. ಈ ರಾಜ್ಯೋತ್ಸವದ ಇಲ್ಲಿ ಎಲ್ಲ ಭಾಷೆಯ ಜನರು ಇಲ್ಲಿ ಸುಮಾರು ಒಂದು 20,000 ಜನ ಕೆಲಸ ಮಾಡ್ತಾರೆ ಈ ಕೈಗಾರಿಕಾ ಪ್ರದೇಶದಲ್ಲಿ. ಎಲ್ಲ ಥರದ ಭಾಷೆಯ ಜನ ಇದ್ದಾರೆ ಇಲ್ಲಿ. ಆದರೆ ಎಲ್ಲ ಭಾಷೆಯ ಜನರು ನಮ್ಮ ಕನ್ನಡನ ಉಳುವಿಗೆ ನಮ್ಮ ಎಲ್ಲರನ್ನು ಶ್ರಮಿಸಬೇಕು.
ದಿವಸದಲ್ಲಿ ನನಗೆ ಭಾಗವಹಿಸೋ ಇದು ಒಂದು ಭಾಗ್ಯ ಅಂತಲೇ ನಾನು ಅನ್ಕೊತೀನಿ. ಇದರಲ್ಲಿ ಚೀಫ್ ಗೆಸ್ಟ್ಗಳು ಅಷ್ಟೊಂದು ನನಗೆ ಪರಿಚಯ ಇಲ್ಲ, ಆದರೂ ಅವ್ರಿಗೆ ನಾನು welcome ಮಾಡಿ ನನ್ನ ಮಾತನ್ನು ಸ್ವಲ್ಪ ಒಂದು 2 ನಿಮಿಷ ಮುಂದುವರಿಸ್ತೀನಿ. ನಂದು ಎಕ್ಸ್ಪೀರಿಯನ್ಸ್ ಮಿಲ್ಟ್ರಿದು ಎಲ್ಲರಿಗೂ ಗೊತ್ತಾಗಬೇಕು. ನಾವು ಬಾರ್ಡ್ರಲ್ಲಿ ಇರ್ತೀವಿ, ಇಲ್ಲಿ ಎಲ್ಲರೂ ನೀವು ನಿಮ್ಮವರು ಜೀವನ ಮಾಡ್ತಾಯಿದ್ದೀರಾ, ಬಟ್ ಆ ಜೀವನಕ್ಕೂ ಈ ಜೀವನಕ್ಕೂ ಭಾಳಷ್ಟು ವ್ಯತ್ಯಾಸ ಇದೆ. ಇದಕ್ಕೆ ನನಗೆ ಎರಡು ಮಾತಾಡೋಕ್ಕೆ ಚಾನ್ಸ್ ಕೊಟ್ಟಿದ್ದಕ್ಕೆ ಅವರು, ತಮ್ಮ ಹೆಸರು ಮಹೇಶ್ ಅವರಿಗೆ ನಾನು ತುಂಬ thanks ಹೇಳ್ಕೊತೀನಿ. ಅದು ಸೇರಿ ನಿಮ್ಮ ವೇದಿಕೆ ಇದು ಬಜರಂಗಿ ಆಟೋ ಅವ್ರಿಗೂ ನಾನು ತುಂಬ thanks ಹೇಳ್ಕೊತೀನಿ. ಶುಭಾಶಯಗಳು. ಇದಕ್ಕೆಲ್ಲ ಇದಕ್ಕೆ ಚಾನ್ಸ್ ಸಿಗಬೇಕು ಅಂತ ನನ್ನ ಕರ್ಮದಲ್ಲಿದೆ. It is a very grateful for everyone. ಇನ್ನು ನನ್ನ ಮಾತಲ್ಲಿ ಆ್ಯಡ್ ಮಾಡಬೇಕು ಅಂದರೆ, ನನ್ನ ಸರ್ವೀಸ್ ಅದೇ ಹೇಳ್ತಾ ಇದ್ದೀನಿ. ಈ ಮಿಲ್ಟ್ರಿ ಫೋರ್ಸಸ್ ಎಷ್ಟಿದೆಯೋ, ಆರ್ಮಿ, ನೇವಿ, ಏರ್ಫೋರ್ಸ್, ನಿಜವಾಗ್ಲೂ ಅಲ್ಲಿ ಸರ್ವೀಸ್ ಮಾಡೋದ್ರಿಂದ ಈ ಒಂದು ಜೀವನ ಇಲ್ಲಿ ನೀವು ಆರಾಮಾಗಿ ಇಲ್ಲಿ ಮಾಡ್ತಾ ಇದ್ದೀರಾ. ಅದು ಅವ್ರು, ನಾನು ಇದೇ ಭಾಗವಹಿಸಿದ್ದೆ, ನನಗೆ ಅದು ದೇವರಿಗೆ ನಾನು thanks ಹೇಳ್ಕೊತೀನಿ. ನನಗೂ ಅದರಲ್ಲಿ ಒಂದು ಪಾರ್ಟ್ ಸಿಕ್ತು ಸೇವೆ ಮಾಡೋಕ್ಕೆ. ಸೊ ಎಲ್ಲರೂ ಈ ವಯಸ್ಸು ಮಕ್ಕಳಿಗೆಲ್ಲ ಹೇಳ್ತಾ ಇದ್ದೀನಿ, ಆದಷ್ಟು ನೀವು ಸೇವೆ ಮಾಡೋಕ್ಕೆ ಚಾನ್ಸ್ ತಗೊಳ್ಳಿ. ಇದಕ್ಕಿಂತ ದೊಡ್ಡ ಸೇವೆ ನನ್ನ ಪ್ರಕಾರ ಯಾವುದಿಲ್ಲ.
ಅಲ್ಲಿ ಅವರು ಬಾರ್ಡ್ರಲ್ಲಿ ಕಷ್ಟಪಡೋದ್ರಿಂದ ಅವರು ಮುಂಚೆನೇ ಹೇಳಿದ ಹಾಗೆ ನಾವು ಇಲ್ಲಿ ಆರಾಮಾಗಿ ಜೀವನ ನಡೆಸ್ತಾ ಇದ್ವಿ. ಜಾಸ್ತಿ ಹೇಳೋಕ್ಕೆ ನನಗೆ ಇಷ್ಟು, ಇನ್ನು ಮಾತಾಡೋರು ಇದ್ದಾರೆ.
ಚಾಲಕ ಮಿತ್ರರಿಗೂ ಹಾಗೂ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ಈ ವೇದಿಕೆ ಮೇಲೆ ಕೂತಿರತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಕರ್ನಾಟಕ ಚಾಲಕರ ಒಕ್ಕೂಟದಿಂದ ಎಲ್ಲರಿಗೂ ನಮಸ್ಕಾರಗಳು. ಏನಪ್ಪ ಚಪ್ಪಾಳೆಗಳೆಲ್ಲ. ಹಾಗೆ ನೋಡಿ, 70ನೇ ರಾಜ್ಯೋತ್ಸವ ಮಾಡ್ತಾ ಇದ್ರು, ತುಂಬ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ನಾನು 19ರಲ್ಲಿ ಇದೇ ಫ್ಯಾಕ್ಟ್ರಿ ಗೇಟಲ್ಲಿ ಕೆಲಸ ಮಾಡಿದವನು. ನಮ್ಮ ರಾಮಣ್ಣವರು ತುಂಬ ದಿವಸದಿಂದ ನೋಡ್ತಾ ಇದ್ದೀನಿ, ರಾಜಣ್ಣವ್ರನ್ನ. ಯಾಕಂದ್ರೆ ನಾನು ಚಿಕ್ಕ ವಯಸ್ಸಿಂದ ನೋಡ್ತಾ ಇರೋದು. ಈಗ ಇವತ್ತು ನಾನು ಇಲ್ಲಿ ಕರ್ನಾಟಕ ಚಾಲಕರ ಒಕ್ಕೂಟದಿಂದ ಬಂದು ಒಂದು ಆಟೋ ಸ್ಟ್ಯಾಂಡಲ್ಲಿ ರಾಜ್ಯೋತ್ಸವ ಮಾಡ್ಬೇಕಂತ ವೇದಿಕೆ ಮೇಲೆ ಕೂತಿದ್ದಾನಂದ್ರೆ ಅದಕ್ಕೆಲ್ಲ ಕಾರಣಕರ್ತರು ನಮ್ಮೆಲ್ಲ ಚಾಲಕ ಮಿತ್ರರು. ಹಾಗೆ ನೋಡಿ, ಈ ಸಾರಿ ಒಂದು 30 ಆಟೋ ಇದೆ, ನೆಕ್ಸ್ಟು 100 ಆಗಬೇಕು. ಅದಕ್ಕೆ ಏನು ಬೇಕಾದ್ರೂ ನಮ್ಮ ಕರ್ನಾಟಕ ಚಾಲಕರ ಒಕ್ಕೂಟದಿಂದ ನಿಮ್ಗೆ ಸಹಾಯ ಮಾಡೋ ಕೆಲಸ ಮಾಡ್ತೀವಿ. ನಿಮ್ಗೇನು ಸೌಲಭ್ಯ ಬೇಕು ನಮ್ಮ ಅಣ್ಣವ್ರ ಹತ್ರ ಮಾತಾಡಿ, ಸಾರಿಗೆ ಸಚಿವರು ಕೈಯಲ್ಲಿದ್ದಾರೆ, ಏನು ವ್ಯವಸ್ಥೆ ಇದೆ ಮಾಡಿಕೊಡೋ ಕೆಲಸ ಮಾಡ್ತೀನಿ. ಹಾಗೆ ಎಲ್ಲ ಗಣ್ಯ ವ್ಯಕ್ತಿಗಳು ತುಂಬ ಮತ್ತೆ ಹೇಳ್ತಾ ಇದ್ದೀನಿ, ಕರ್ನಾಟಕ ಚಾಲಕರ ಒಕ್ಕೂಟದಿಂದ ಧನ್ಯವಾದಗಳು ಬಂದಿರತಕ್ಕಂಥವ್ರಿಗೆ.
ಒಂದು ಕಾರ್ಯಕ್ರಮಕ್ಕೆ LNT ಮಂಜಣ್ಣವರು ಕೂಡ ಆಗಮಿಸಬೇಕಾಗಿತ್ತು. ಅವರಿಗೆ ತುರ್ತು ಕಾರ್ಯಕ್ರಮ ಇದ್ದ ಕಾರಣ ಅವರು ಬೆಂಗಳೂರಿಗೆ ಹೋಗ್ಬೇಕಾಗಿ ಬಂದಿದ್ದರಿಂದ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿಲ್ಲ. ಇವರ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ರಾಜಣ್ಣವರು, ತಮ್ಮಣ್ಣವರು ಇರ್ಬೋದು, ಎಲ್ಲರೂ ಸೇರಿ ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆಗೆ ಇನ್ನು ವಿಜೃಂಭಣೆಯಿಂದ ನಾವು ಒಂದು ಕನ್ನಡ ರಾಜ್ಯೋತ್ಸವನ ಆಚರಿಸೋಣ. ಅದೇ ರೀತಿ ಒಂದು ಕಾಲ ಇತ್ತು, ಪಕ್ಕದಲ್ಲಿ ಎಕ್ಕಡ, ಮುಂದಗಡೆ ಎನ್ನಡ, ಮಧ್ಯದಲ್ಲಿ ಕನ್ನಡ ಅಂತ. ಇವತ್ತು ಎನ್ನಡ ಎಕ್ಕಡ ಎರಡೂ ಕಡಿಮೆ ಆಗೋಯ್ತು, ಹಿಂದಿ ವಾಲಗಳದ್ದು ಕೆಲಸ ಜಾಸ್ತಿ ಆಗೋಯ್ತು ಇಲ್ಲಿ ಈಗ. ಹಾಗಾಗಿ ಇವತ್ತು ನಮ್ಮತನ, ನಮ್ಮ ಭಾಷೆ, ನಮ್ಮ ಕನ್ನಡ ಉಳಿಸ್ಕೊಳ್ಬೇಕಾದ ಪರಿಸ್ಥಿತಿ ಕರ್ನಾಟಕದಲ್ಲಿ ನಮ್ಗೆ ಒದಗಿ ಬಂದಿದೆ. ಹಾಗಾಗಿ ನೀವು ಮನೆಯಲ್ಲಿ ಯಾವುದೇ ಭಾಷೆ ಮಾತಾಡಿ ತೊಂದರೆ ಇಲ್ಲ, ಹೊರಗಡೆ ಬಂದಾಗ ದಯವಿಟ್ಟು ಕನ್ನಡ ಬಳಸಿ, ಕನ್ನಡ ಉಳಿಸಿ. ಯಾಕಂದ್ರೆ ಕನ್ನಡ ಅಂದ್ರೆ ಅದು ಭಾಷೆಗಳ ರಾಣಿ ಅಂತ ಕರೀತಾರೆ. ಅಂದ್ರೆ ಯಾವುದೇ ಇಡೀ ಭಾರತದಲ್ಲಿ ಯಾವುದೇ ಒಂದು ಭಾಷೆ ಇದ್ರೆ ಆ ಭಾಷೆಗೆ ರಾಣಿ ಅಂದ್ರೆ ಅದು ಕನ್ನಡ ಎಂಬುದಾಗಿ. ಹಾಗಾಗಿ ಅಂತ ಕನ್ನಡದಲ್ಲಿ, ಕನ್ನಡ ನಾಡಲ್ಲಿ ಹುಟ್ಟಿರುವ ನಾವು ಧನ್ಯರು. ಈ ಒಂದು ಸಂದರ್ಭದಲ್ಲಿ ನಮ್ಮೆಲ್ಲರನ್ನು ಉದ್ದೇಶಿಸಿ ಶ್ರೀಯುತ ಸಂಪಣ್ಣನವರು, ಗ್ರಾಮ ಪಂಚಾಯತ್ ಸದಸ್ಯರು, ಚೊಕ್ಕಹಳ್ಳಿ.
ನಾವು 70ನೇ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಾಗಿ ಇವತ್ತು ನಮ್ಮ ಫ್ಯಾಕ್ಟ್ರಿ ಗೇಟಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಹಾಗೆ ಕನ್ನಡ ರಾಜ್ಯೋತ್ಸವಕ್ಕೆ ಆಗಮಿಸತಕ್ಕಂಥ ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ವಂದನೆಗಳು. ಹಾಗೂ ಬಜರಂಗಿ ಆಟೋ ಸಂಘದ ಚಾಲಕರಿಗೂ ಎಲ್ಲರಿಗೂ ವಂದನೆಗಳು. ಹಾಗೂ ನಾವು ಕನ್ನಡ ಕರ್ನಾಟಕ ಎಂದು ಮುಂಚೆ ಇರಲಿಲ್ಲ, ಮೈಸೂರು ರಾಜ್ಯ ಎಂದು ಕರಿತಾ ಇದ್ರು. ಅದನ್ನ ಕನ್ನಡ ರಾಜ್ಯ ಹಲವಾರು ಪ್ರಾಂತ್ಯಗಳಲ್ಲಿ ಹಂಚಿ ಹರಿದು ಹೋಗಿತ್ತು. ಅವತ್ತು 1956ರಲ್ಲಿ ಎಲ್ಲ ರಾಜ್ಯಗಳನ್ನು ಒಗ್ಗೂಡಿಸಿ ಅವತ್ತು ಕರ್ನಾಟಕ ಎಂದು ನಾಮಕರಣ ಮಾಡಿದ್ದು. ಆವತ್ತು ನವೆಂಬರ್ 1ರಂದು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಕನ್ನಡ ರಾಜ್ಯೋತ್ಸವವನ್ನಾಗಿ ಆಚರಣೆ ಮಾಡಿದ್ದು. ಇವತ್ತು ಕನ್ನಡ ಏನಾದರೂ ನಿಮ್ಮ ಮನೆಗಳಲ್ಲಿ ನೀವು ಏನಾದರೂ ಮಾತಾಡ್ಕೊಳ್ಳಿ, ಈಚೆ ಹೊರಗಡೆ ಬಂದಮೇಲೆ ಕನ್ನಡವನ್ನೇ ಮಾತಾಡಿ. ನಾವು ಯಾನ ಬೇರೆ ರಾಜ್ಯಗಳಿಗೆ ಹೋದಾಗ ಅವರು ಕನ್ನಡ ಗೊತ್ತಿದ್ರೇನು, ನಾವು ಅಡ್ರೆಸ್ ಕೇಳಿದ್ರೆ ನಾವು ಕನ್ನಡ ಗೊತ್ತಿದ್ರೇನು ಅವ್ರ ರಾಜ್ಯದ ಭಾಷೆಯನ್ನು ಅವ್ರು ಬಿಟ್ಟುಕೊಡ್ತಾರೆ ಮಾತಾಡ್ತಾರೆ. ಆದರೆ ನಮ್ಮಲ್ಲಿ ಆ ಥರ ಇಲ್ಲ. ನಾವು ಏನೋ ಅವ್ರು ಮಾತಾಡ್ಸ್ಬಿಟ್ರು ಅಂತ ಹೇಳ್ಬಿಟ್ಟು ಅವರು ಕನ್ನಡದಲ್ಲಿ ಮಾತಾಡೋಕೆ ಪ್ರಯತ್ನ ಪಟ್ರೆ ನಾವು ಬೇರೆ ಭಾಷೆಯನ್ನು ಮಾತಾಡ್ಬಿಡೋದು. ಆ ಥರ ಎಲ್ಲ ಮಾಡಬಾರ್ದು. ನಾವು ಕನ್ನಡ ನಮ್ಮ ಕರ್ನಾಟಕ ಹೆಮ್ಮೆ, ಕರ್ನಾಟಕವನ್ನು ಉಳಿಸ್ಬೇಕು, ಕನ್ನಡವನ್ನು ಉಳಿಸ್ಬೇಕಂದಾಗ ನಾವು ಕನ್ನಡನೇ ಮಾತಾಡಬೇಕು. ಬೇರೆ ರಾಜ್ಯಗಳಿಂದ ಬಂದು ಇಲ್ಲಿ ಬೇರೆ ಭಾಷೆ ಮಾತಾಡೋ ಅಂಥವ್ರನ್ನೇ ನಾವು ಅವ್ರಿಗೆ ಕನ್ನಡ ಕಲೀರಿ ಅಂತ ನಾವು ತಿಳಿಸ್ಕೊಡ್ಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಅವರು ಕನ್ನಡನ ಕಲಿಯೋದಕ್ಕೆ ಪ್ರಯತ್ನ ಪಟ್ಟಾಗ ನಾವು ಅವ್ರಿಗೆ ಹೇಳ್ಬೇಕಾಗ್ತದೆ, ಕನ್ನಡ ಮಾತಾಡು, ನೀ ಕರ್ನಾಟಕದಲ್ಲಿ ಬಂದಿದ್ಯಾ, ಕರ್ನಾಟಕದಲ್ಲಿ ಕೆಲಸ ಮಾಡ್ತೀಯಾ, ಕನ್ನಡದ ಗಾಳಿ ತಗೊಂತಾ ಇದೆಯಾ, ಕನ್ನಡದ ನೀರು ಕುಡಿತಾ ಇದೆಯಾ, ಕರ್ನಾಟಕದ ನೀರು ಕುಡಿತಾ ಇದೆಯಾ, ನೀನು ಕನ್ನಡವನ್ನೇ ಮಾತಾಡು ಅಂತ ಹೇಳ್ಬಿಟ್ಟು ನಾವು ಅವ್ರಿಗೆ ಹೇಳ್ಬೇಕಾಗ್ತದೆ. ನಾವು ಅವ್ರ ಜೊತೆ ಸೇರ್ಕೊಂಡು ಹಲವಾರು ಭಾಷೆಗಳು ಮಾತಾಡಬಾರ್ದು ನಾವು. ಹಾಗೆ ಹೇಳ್ತಾ ಈ ಫ್ಯಾಕ್ಟ್ರಿ ಗೇಟಲ್ಲಿ ಇವತ್ತು ಹಬ್ಬದ ವಾತಾವರಣ. ಮುಂದೆ ಒಂದು 5-6 ವರ್ಷದ ಹಿಂದೆ ರಾಜಗೋಪಾಲ್ ಅವರ ನೇತೃತ್ವದಲ್ಲಿ ಇವತ್ತು ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ರು. ಇವತ್ತು ಅದು ಒಂದು 5-6 ವರ್ಷದಿಂದ ನಿಂತೋಗಿತ್ತು, ಏನೋ ಒಂಥರ ಕಳೆನೇ ಹೊರಟೋಗಿತ್ತು ಈ ಗೇಟ್ಗೆ. ಇವತ್ತು ಆ ಕಳೆ ಇವತ್ತು ನೋಡ್ತಾ ಇದ್ದೀವಿ ಇಲ್ಲಿ. ಕನ್ನಡವನ್ನು ಮಾತಾಡ್ತಾ ಎಲ್ಲರನ್ನು ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ ಈ 2-3 ಮಾತನ್ನ ಮಾಡಲು ಅವಕಾಶ ಮಾಡಿಕೊಡ್ತದೆ. ಎಲ್ಲರಿಗೂ ವಂದಿಸುತ್ತಾ ಜೈ ಕರ್ನಾಟಕ, ಜೈ ಹಿಂದ್.
ದಾಸರ ನೆಲೆನಾಡಿಲ್ಲಿ ಪಾವನ ಮಣ್ಣಿದು ಅಮ್ಮೆಯದು ಯುಗ ಯುಗ ಅಳಿಯದ ಕೀರ್ತಿದು ಕನ್ನಡ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ.
ಹಸುರಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ಧರೆಗಿಳಿದು ಆಹಾ ಓಹೋ ಆ, ಓ. ಹರಿಯುವ ನದಿಯಲ್ಲಿ ಈಜಾಡಿ ಹೂಬನದಲ್ಲಿ ನಲಿಯುತ ಓಲಾಡಿ ಚೆಲುವಿನ ಬಲೆಯ ಬೀಸಿದಳು, ಈ ಗಂಧದ ಗುಡಿಯಲ್ಲಿ ನೆಲೆಸಿದಳು. ಇದು ಯಾರ ತಪಸ್ಸಿನ ಫಲವೋ, ಈ ಕಂಗಳು ಮಾಡಿದ ಪುಣ್ಯವೋ? ಓಹೋ, ನಾವಿರುವ ತಾಣವೇ ಗಂಧದ ಗುಡಿ.